ಈಗ ರೀಸೆಂಟ್ ಆಗಿ ಈಗ ವೈರಲ್ ಆಗಿರೋದು ಈ ಸಾಂಗ್ ಅನ್ನ ನೋಡಿದ್ರ? ಉಪೇಂದ್ರ ಸರ್ ಏನಾದರೂ ನೋಡಿ ನಿಮಗೆ ಕಾಲ್ ಮಾಡಿದ್ರ? ಏನಿದು 25 ಇಯರ್ಸ್ ಆದಮೇಲೆ ವೈರಲ್ ಆಗಿದೆ ಅಂತ ಹೇಳಿ ಏನಾದರೂ ಮೆಸೇಜ್ ಏನಾದರೂ ಮಾಡ್ಕೊಂಡಿದ್ಯಾ ನೀವಿಬ್ರು?
ಇಲ್ಲ, ನಾನು ಮೊನ್ನೆ 4 ಡೇಸ್ ಬ್ಯಾಕ್ ಮೆಸೇಜ್ ಹಾಕಿದೆ, ಅಂದರೆ ಫೋನ್ ಮಾಡಿದೆ, ಜಸ್ಟ್ ಮೆಸೇಜ್ ಹಾಕಿದೆ ಹಿಂಗಿಂಗೆ. ಈಗ ಲಾಸ್ಟ್ ವೀಕಿದ್ದು ನನಗೆ ರಿಪೋರ್ಟ್ ಬಂತು. ಈಗ ಆಡಿಯೋದು ಈ ಉಳಿದಿದ್ದು ಇದು ಬರುತ್ತಲ್ಲ ಸೋಷಲ್ ಟಾಪಲ್ಲಿ, ಯಾವ್ದು ಹಿಂದಿ ಗಿಂದಿ ಯಾವ ಎಲ್ಲದಕ್ಕಿಂತ ಟಾಪಲ್ಲಿ ಇದಿದೆ. ನನಗೆ ಪುನಃ ನಂಬಕ್ಕಾಗಿಲ್ಲ, ಇಷ್ಟು ಹೌದಾ ಅಂತ. ಆಮೇಲೆ ವೆಂಟ್ ಆ್ಯಂಡ್ ಚೆಕ್ಡ್, ಏನು ರಿಪೋರ್ಟ್ ಕಳಿಸಿದ್ರು. ಲಾಸ್ಟ್ ವೀಕ್ ರೇಟಿಂಗ್ ನೋಡಿದ್ರೆ ಸಿಕ್ಕಾಪಟ್ಟೆ ಟಾಪಲ್ಲಿದೆ ಅಂತ. ಅದಕ್ಕೆ ಮೆಸೇಜ್ ಮಾಡಿದೆ, ರನ್ನಿಂಗಲ್ಲಿ ಇಷ್ಟು ಹಿಂಗೆ ಹಿಂಗಿದೆ ಅಂತ ಕೇಳಿದೆ. ಸೊ ಇನಿಷಿಯಲಿ ಅವರು ರಿಪ್ಲೈ ಮಾಡಿದೆ, ಆ ಟೈಮಲ್ಲಿ ಅಷ್ಟು ನೋಡಿಲ್ಲ ಕಾಣುತ್ತೆ. ಇವತ್ತು ಫೋನ್ ಮಾಡಿದೆ, ಏನೋ ಕತೆ ಇದು ಅಂತ.
Okay.
So he was very thrilled. ಅಂದರೆ ಆ ಟೈಮಲ್ಲಿ ಅಷ್ಟು ಏನು ಸಡನ್ ಈಗ I was telling might be the song ಇದ್ದು ಟೈಮಿಗೆ ಚೆನ್ನಾಗಿದೆ ಅಷ್ಟೇ.
ಅಂದ್ರೆ ವ್ಯಾಲೆಂಟೈನ್ಸ್ ಡೇ ಕೂಡ ಆಗಿದೆ, ಈಸಿ
ವ್ಯಾಲೆಂಟೈನ್ಸ್ ಡೇಗೆ ನೀವು ಈ ಸಾಂಗ್ ಏನು ಸಂಬಂಧ? ಇದರಲ್ಲಿ ಎರಡು ಅರ್ಥ ಇರುತ್ತೆ, ನೆಗೆಟಿವ್ ಇದೆ.
ಅಲ್ಲ, ಎರಡು ಪಾಸಿಟಿವ್ ನೆಗೆಟಿವ್ ಯಾವ್ದಾದ್ರು ಮಿಕ್ಸ್ಚರ್ ಆಗಿ.
ಈಗ ಪ್ರತಿಯೊಂದರಲ್ಲಿ ಪಾಸಿಟಿವ್ ನೆಗೆಟಿವ್ ಬಿಡಿ. ಈಗ ವ್ಯಾಲೆಂಟೈನ್ಸ್ ಅಂದರೆ ಪಾಸಿಟಿವ್ ನೆಗೆಟಿವ್ ಯಾರು ದಸ್ ನೋ. ಆಮೇಲೆ ವ್ಯಾಲೆಂಟೈನ್ಸ್ ಡೇಗೂ I think ನಮಗೂ ಅಷ್ಟೊಂದು ಸಂಬಂಧ ಜಾಸ್ತಿ ಇಲ್ಲ. I don't think so. ಇಲ್ಲಿಗಿದ್ದು Valentine's day ಅಂದರೆ people think it's a lovers day ಅಂತ. I don't think so that's the original meaning of it.
ಅಂದ್ರೆ ಕೆಲವರು ಒಂದಷ್ಟು ಜನ ಇರ್ತಾರೆ ಸರ್, ಪ್ರಪೋಸ್ ಮಾಡಿ ಅಕ್ಸೆಪ್ಟೆನ್ಸ್ಗೆ ಕಾಯ್ತಾ ಇರೋರು, ಅಂಥವ್ರಿಗೂ ಯೂಸ್ ಆಗ್ಬೋದು ಇದು ಅಂತ.
ಅದನ್ನಂದರೆ ದುರುಪಯೋಗ ಏನೋ ಅದನ್ನು ಯೂಸ್ ಮಾಡ್ಕೋಬೇಕು.
ಹ್ಯಾಪಿ ಎಂಡಿಂಗ್ ಅಲ್ಲ.
ಅದು ಏನೋ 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 ಒಂದು ವ್ಯಾಲೆಂಟೈನ್ಸ್ ಡೇ ಪ್ರಪೋಸ್ ಮಾಡೋಣ ಅಂತ, just opportunity, taking opportunity ಅಂದ್ರೆ ರೈಟ್ ಟೈಮ್ ಅಂತ. ಓಕೆ, ಬಟ್ ಇದು ಈ ಲೈನ್ I think ಅದಕ್ಕೂ ಮ್ಯಾಚ್ ಆಗಲ್ಲ. ಬಟ್ ಒಂದು ಖುಷಿ ಅಂದರೆ ಅಟ್ಲೀಸ್ಟ್ ಯಾವುದೋ ನೀವು ಮಾಡಿದ ಕೆಲಸನ ಜನ ಇಷ್ಟಪಡ್ತಾರೆ ಅಂದರೆ ಅಫ್ಕೋರ್ಸ್ ನ್ಯಾಚುರಲಿ ಖುಷಿ ಆಗುತ್ತೆ, ಅದು ನಾ ಖುಷಿ ಇದೆ.
ಓಕೆ, ಉಪೇಂದ್ರ ಸರ್ ಕಾಲ್ ಮಾಡಿದ್ರು. ಬೇರೆ ನಿಮ್ಮ ಆ ಸ್ಟಾರ್ ಕಾಸ್ಟ್ ಏನಿತ್ತು ಆ ಟೈಮಲ್ಲಿ ಆ ಫಿಲ್ಮಲ್ಲಿ ಆ್ಯಕ್ಟ್ ಮಾಡಿದಂಥವ್ರು ಯಾರಾದರೂ ಬೇರೆ ಯಾರಾದರೂ ಕಾಲ್ ಮಾಡಿ ಏನಾದರೂ ಶಾಕಿಂಗ್ ಆಗಿ ಹೇಳಿದ್ದಿದೆಯಾ?
ನಾನು ನಿನ್ನೆ ಕೃಷ್ಣಕುಮಾರ್ ಅಂತ ಕ್ಯಾಮ್ರಾಮ್ಯಾನ್ ಫೋನ್ ಮಾಡಿದೆ, ಕ್ಯಾಶುವಲ್ ಅದು, ನಾನು ಮಾಡಿದೆ ಮಾತಾಡುತ್ತೆ. ಸೊ ಅವ್ರ ಹತ್ರ ನಾನು ಹೇಳ್ತಾ ಇದ್ದೆ, ಈ ಸಡ್ ಹೌದು ನಾನು ಅದೇ ಮಾತಾಡೋ ಹೇಳ್ಬೇಕಂತಿದ್ದೆ ಸಡನ್ ಅಂತ. ಆಮೇಲೆ ಅದರಲ್ಲಿ ಎಷ್ಟು ಈಗ ವೇಣು ಇಲ್ಲ, ಕೃಷ್ಣಕುಮಾರು, ಶಶಿ ಅವರಿಲ್ಲ ಎಡಿಟರು, ಆಮೇಲೆ ಜಾಸ್ತಿ ದಾಮಿನಿ, prema, ಬೇರೆ ಯಾರಿಲ್ಲ ಜಾಸ್ತಿ, ಇದೇ ಟೀಮ್ ಇದ್ದಿದ್ದು. I don't think so ಜಾಸ್ತಿ ಬೇರೆಯವರು ಇರಲಿಲ್ಲ.